ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಹೆಣ್ಣು ಮಕ್ಕಳ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಟೀಕೆ, ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಸರ್ಕಾರ ಕೂಡ ಅಲರ್ಟ್ ಆಯಿತು, SITಯನ್ನ ರಚನೆ ಮಾಡಿತು. ಇನ್ನೇನು ತನಿಖೆ ಪ್ರಾರಂಭ ಆಗೋ ಹೊತ್ತು, ಬಟ್ ಇಬ್ಬರು ಹಿರಿಯ IPS ಅಧಿಕಾರಿಗಳು ಆ ಟೀಮ್ನಲ್ಲಿದ್ದವರು ಹಿಂದೆ ಬರೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ನಮ್ಮನ್ನೂ ಸೇರಿದಂತೆ Newsbit live ಸೇರಿದಂತೆ ಕೆಲ ಮಾಧ್ಯಮಗಳು ಅದರ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿದ್ದನ್ನ ತಾವು ಕೂಡ ಗಮನಿಸಿದ್ರಿ. ಅದು ನಿಮಗೆ ಯಾವ್ದಾದ್ರು ಸೋರ್ಸಾ, ಹೆಂಗೆ ಖಚಿತ ಮಾಹಿತಿನ ಕೊಡ್ತೀರಿ ನೀವು, ನಿಮಗೇನಾದ್ರೂ ಬಂದು ಅಧಿಕಾರಿಗಳು ಹೇಳ್ಬಿಟ್ರಾ ಅಂತ ಬಹುತೇಕರು ಪ್ರಶ್ನೆ ಮಾಡಿದ್ದೀರಿ. ನಮಗೆ ಮಾತ್ರ ಅಲ್ಲ, ಹಲವು ಮಾಧ್ಯಮಗಳು ಈ ಸುದ್ದಿಯನ್ನ ಪ್ರಸಾರ ಮಾಡಿದಾಗ. ಖಂಡಿತ ಹೌದು, ಒಬ್ಬ ಮಾಧ್ಯಮದಲ್ಲಿ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಅವ್ರದ್ದೇ ಆದಂತಹ ಸೋರ್ಸ್ಗಳಿರುತ್ತೆ. ಅವರ ಆಪ್ತ ಬಳಗದಲ್ಲಿದ್ದ ಕೆಲವರು ಮಾಹಿತಿಯನ್ನ ಖಂಡಿತವಾಗ್ಲೂ ಕೊಟ್ಟಿರ್ತಾರೆ. ಆ ಖಚಿತತೆಯಿಂದಲೇ ಒಂದು ಸುದ್ದಿಯನ್ನ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಕೂಡ ಪ್ರಸಾರ ಮಾಡೇ ಇರ್ತಾರೆ. ಹಾಗೆ ನಮಗೂ ಕೂಡ ಉನ್ನತ ಮೂಲಗಳಿಂದ ಮಾಹಿತಿ ಇತ್ತು, ಆ ಇಬ್ಬರು IPS ಅಧಿಕಾರಿಗಳು ಹಿಂದೆ ಬರೋದಕ್ಕೆ ನಿರ್ಧಾರ ಮಾಡಿದ್ದು ಹೌದು, ಬಟ್ ಈಗ ಅವರೇ ಈ ತನಿಖೆ ನಾವು ಮಾಡ್ತೀವಿ, ಟೀಮಲ್ಲಿ ನಾವಿರ್ತೀವಿ ಅಂತ ಮನವೊಲಿಕೆ ಕೂಡ ಆಗಿದೆ ಅಂತೆ. ಹಾಗಾದ್ರೆ ಅವರ ಮನವೊಲಿಸಿದ್ದು ಹೇಗೆ, ಸರ್ಕಾರ ಏನ್ ಪ್ರಯತ್ನ ಮಾಡ್ತು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಈ ಎಪಿಸೋಡ್ನಲ್ಲಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನೋಡಿ, ಸಹಜವಾಗಿ ಒಂದು SIT team form ಆದ ತಕ್ಷಣ ಬಹುತೇಕರಿಗೆ ಒಂದು ಕುತೂಹಲ ಇತ್ತು, ತನಿಖೆ ಹೆಂಗ್ ಸಾಗುತ್ತೆ, ತನಿಖೆ ಅಧಿಕೃತವಾಗಿ ಯಾವಾಗಿನಿಂದ ಪ್ರಾರಂಭ ಆಗುತ್ತೆ ಅಂತ. SIT team ರಚನೆ ಆದಂತ ಹೊತ್ತಲ್ಲೇ ಕೆಲ ಕ್ಷಣಗಳಲ್ಲೇ ಒಂದು ಸುದ್ದಿ ಅಲ್ಲಿಂದಲೇ ಬಂದ್ಬಿಡ್ತು. ಅದರಲ್ಲಿ ಇದ್ದಂತಹ ನಾಲ್ವರು ಹಿರಿಯ IPS ಅಧಿಕಾರಿಗಳ ಪೈಕಿ ಇಬ್ಬರು ಹಿರಿಯ IPS ಅಧಿಕಾರಿಗಳು ಹಿಂದೇಟ್ ಹಾಕ್ತಿದ್ದಾರೆ ಟೀಮಲ್ಲಿ ಇರೋದಕ್ಕೆ. ಸರ್ಕಾರಕ್ಕೆ ಪತ್ರ ಬರೆದು ಮನವೊಲಿಸಿ ಆ ಟೀಮ್ನಿಂದ ಎಕ್ಸಿಟ್ ಆಗುವುದಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನುವಂತಹ ವಿಚಾರವನ್ನ ಉನ್ನತ ಮೂಲಗಳಿಂದಲೇ ಆ ಮಾಹಿತಿ ಸಿಕ್ಕ ಬಳಿಕ ಖಚಿತತೆಯಿಂದ ಆ ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಕೆಲ ಮಾಧ್ಯಮಗಳಲ್ಲೂ ಕೂಡ ತಾವು ಕೂಡ ಅದನ್ನ ಗಮನಿಸಿರ್ತೀರಿ. ಇಂತಹ ಅಧಿಕಾರಿಗಳು ಯಾಕೆ ಬೇಕಪ್ಪ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಬೇಕು, ನ್ಯಾಯ ಕೊಡಿಸೋದಕ್ಕೆ ಯಾಕೆ ಹಿಂದೇಟ್ ಹಾಕಬೇಕು, ಬಹುತೇಕರು ಇದನ್ನ ಪ್ರಶ್ನೆ ಮಾಡಿದ್ದು ಕೂಡ ಉಂಟು. ಸೊ ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ಒಂದು ಮಹತ್ವದ ಬದಲಾವಣೆ ಏನಾಗಿದೆ ಈ SIT ಟೀಮಲ್ಲಿ, ಆ ಇಬ್ಬರು ಹಿರಿಯ IPS ಅಧಿಕಾರಿಗಳು ಟೀಮಲ್ಲಿ ಇರೋದಕ್ಕೆ ಒಪ್ಕೊಂಡಿದ್ದಾರೆ, ನಾವೇ ಮುಂದುವರಿತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗಾದ್ರೆ ಕೊನೆ ಕ್ಷಣದಲ್ಲಿ ಅವರ ಮನವೊಲಿಕೆ ಆಗಿದ್ದು ಹೇಗೆ? ಕಂಪ್ಲೀಟ್ ಆಗಿ ಇಬ್ಬರು ಹಿರಿಯ IPS ಅಧಿಕಾರಿಗಳು ದಿಢೀರಂತ ಯೂಟರ್ನ್ ಹೊಡೆದಿದ್ಯಾಕೆ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖ ಕಾರಣ ಅದರಲ್ಲಿ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ ಆಗೋ ಸಾಧ್ಯತೆ ಅನ್ನೋದು ಒನ್ ಆಫ್ the reason ಅಂತ ಕಾಣಿಸ್ತಾ ಇದೆ ಈ ವಿಚಾರಗಳಲ್ಲಿ. ಯಾಕಂದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಹೆಣ್ಣು ಮಕ್ಕಳ ಸಾವಾಗಿದೆ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟು ಆತ ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡಿಕೊಂಡ್ರು ಕೂಡ ಯಾಕೆ ಈ ಕುರಿತ ತನಿಖೆ ಸರಿಯಾಗಿ ಆಗ್ತಾ ಇಲ್ಲ, ಸರ್ಕಾರ ಅಲರ್ಟ್ ಆಗಬೇಕು, ಕ್ರಮ ಕೈಗೊಳ್ಳಬೇಕು, ಉನ್ನತ ಮಟ್ಟದ ತನಿಖೆಗೆ ಆದೇಶ ಕೊಡಬೇಕು ಅನ್ನುವಂಥ ಒತ್ತಡ ಹಾಕಿದ ಬಳಿಕವೇ ಸರ್ಕಾರ ಅಲರ್ಟ್ ಆಗಿದ್ದು SIT ರಚನೆಯಾಯಿತು. ಇಷ್ಟೆಲ್ಲ ವಿರೋಧದ ಮಧ್ಯದಲ್ಲಿ SIT ರಚನೆಯಾದ ಬಳಿಕ ಅದರಲ್ಲಿದ್ದಂತಹ ನಾಲ್ವರು ಹಿರಿಯ IPS ಅಧಿಕಾರಿಗಳ ಪೈಕಿ ಇಬ್ಬರು ಕ್ಷಣ ಮಾತ್ರದಲ್ಲಿ ಆಚೆ ಬರ್ತೀವಿ ಅಂತ ನಿರ್ಧಾರ ಪ್ರಕಟ ಮಾಡಿಬಿಟ್ರೆ ಅದು ಸರ್ಕಾರಕ್ಕೆ ಅತಿ ದೊಡ್ಡ ಮುಜುಗರ ಆಗುತ್ತೆ ಅನ್ನುವಂತಹ ವಿಚಾರ. ಹಾಗಾಗಿ ಗೃಹ ಇಲಾಖೆಯಿಂದಲೇ ಇಬ್ಬರು ಹಿರಿಯ IPS ಅಧಿಕಾರಿಗಳ ಮನವೊಲಿಕೆ ಆಗಿದೆ ಅನ್ನೋದು ಈಗ ಖಚಿತತೆಯ ಮಾಹಿತಿ ಸಿಕ್ಕಿರೋದು. ಮತ್ತೊಂದು ಅತಿ ದೊಡ್ಡ ಟೀಕೆಗೆ ಗುರಿಯಾಗುವುದು ಕೂಡ ಇಲ್ಲಿ ಕಾರಣವಾಗಿ ನೋಡಬಹುದು ನಾವು. ಯಾಕಂದ್ರೆ ಇಬ್ಬರು ಅಧಿಕಾರಿಗಳು ಒಬ್ಬ ಖಡಕ್ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಅಂತ ನಿನ್ನೆ ಎಲ್ಲೆಡೆ ಕೂಡ ಸುದ್ದಿ ಪ್ರಸಾರ ಆಯಿತು. ಇಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳೇ SIT ಟೀಮಲ್ಲಿ ಇರಲ್ಲ ಅಂದ್ರೆ ಯಾರ್ದಾದ್ರೂ ಪ್ರಭಾವ ಇರಬಹುದಾ, ಒತ್ತಡ ಇರಬಹುದಾ, ಆ ಕಾರಣಕ್ಕೂ ಅವ್ರು ಆಚೆ ಬರ್ತಿದ್ದಾರಾ? ಇಂತಹ ಟೀಕೆಗಳು ವ್ಯಕ್ತವಾದ ಬಳಿಕ ಗೃಹ ಇಲಾಖೆಯೇ ಈ ಎಲ್ಲಾ ವಿಚಾರಗಳನ್ನ ಮುಂದಿಡೋ ಮೂಲಕ ಇಲ್ಲ, ನೀವು ಈ ಟೀಮಲ್ಲಿ ಮುಂದುವರಿಲೇಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಲೇಬೇಕು, ನೀವು ಈ ಕ್ಷಣಕ್ಕೆ ಆಚೆ ಬಂದ್ರೆ ಅದು ಬೇರೆ ರೀತಿಯ ಟೀಕೆಯನ್ನ ನಿಮ್ಮ ವೈಯಕ್ತಿಕವಾಗಿಯೂ ಪ್ರೊಫೆಷನಲ್ ಆಗಿಯೂ ಜೊತೆಗೆ ಗೃಹ ಇಲಾಖೆ ಸರ್ಕಾರ ಕೂಡ ಅನುಭವಿಸಬೇಕಾಗುತ್ತೆ, ಅಂಥ ಟೀಕೆಗಳಿಗೆ ಒಳಗಾಗುವುದು ಬೇಡ, ತನಿಖೆಯಲ್ಲಿ ನೀವು ಕೂಡ ಭಾಗಿಯಾಗಬೇಕು ಅನ್ನೋ ರೀತಿಯಲ್ಲಿ ಮನವೊಲಿಸಲಾಗಿದೆ ಅನ್ನುವಂಥ ವಿಚಾರಗಳು ಸದ್ಯ ಬೆಳಕಿಗೆ ಬರ್ತಾ ಇದೆ. ಅದೇ ರೀತಿ ಮತ್ತೊಂದು ವಿಚಾರ ನಾವು ಗಮನಿಸಬೇಕು. ಹಾಗಾದ್ರೆ ಸರ್ಕಾರಕ್ಕೆ ಅಧಿಕಾರಿಗಳನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಸರ್ಕಾರದ ನಿರ್ಧಾರಕ್ಕೆ ಅಧಿಕಾರಿಗಳು ಸೆಡ್ಡು ಹೊಡಿತಾರಾ? ಈ ಪ್ರಮುಖ ಕಾರಣ ಕೂಡ ಕೇಳೋದಕ್ಕೆ ಸಿಗುತ್ತೆ. ಅದೊಂದು ದೊಡ್ಡ ಅಸ್ತ್ರ ಆಗ್ಬಿಡುತ್ತೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಟು ಅವ್ರನ್ನ ಮನವೊಲಿಸಲಾಗಿದೆ ಅನ್ನುವಂತಹ ವಿಚಾರ. ನೋಡಿ, ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರೇ ಮುಂದೆ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೆಲ್ಲ ಧರ್ಮಸ್ಥಳ ಗ್ರಾಮದ ಬಗ್ಗೆ ಚರ್ಚೆಗಳಾಗ್ತಾ ಇದೆ, ಸಾರ್ವಜನಿಕರ ಒತ್ತಡ ಇದೆ, ಮಹಿಳಾ ಆಯೋಗ ಕೂಡ ಒಂದು ಪತ್ರ ಬರೆದಿದೆ, ಜೊತೆಗೆ ಹಿರಿಯ ವಕೀಲರು ಕೂಡ ಕೇಳ್ಕೊಂಡ್ರು. ಹಾಗಾಗಿ ಇದೆಲ್ಲವನ್ನ ಪರಿಗಣಿಸಿ ನಾವು SITಯನ್ನ ರಚನೆ ಮಾಡಿದ್ದೀವಿ ಅಂತ ಸಿಎಂಎ ಬಂದು ಅನೌನ್ಸ್ ಮಾಡಿದ ಬಳಿಕ ಈ ನಾಲ್ವರು ಹಿರಿಯ IPS ಅಧಿಕಾರಿಗಳು ಅದರಲ್ಲಿ ಇರ್ತಾರೆ ಅಂತ ಹೆಸರುಗಳನ್ನ ಉಲ್ಲೇಖ ಮಾಡಿದ ಬಳಿಕ ಅದರಲ್ಲಿ ನಾವು ಇನ್ನಿಬ್ರು ಇರೋದಿಲ್ಲ, ಸರ್ಕಾರದ ನಿರ್ಧಾರಕ್ಕೆ ನಾವು ಬದ್ಧರಲ್ಲ ಅಂತ ಹೇಳ್ಬಿಟ್ರೆ ಹಾಗಾದ್ರೆ ಸರ್ಕಾರಕ್ಕೆ ಸಡ್ಡು ಹೊಡೆದು ನೀವು ಕೆಲಸ ಮಾಡ್ತಿದ್ದೀರಾ, ಸರ್ಕಾರದ ಹಿಡಿತದಲ್ಲಿ ಇಲ್ವಾ ಅಧಿಕಾರಿಗಳು? ಇಂಥ ಪ್ರಶ್ನೆಗಳು ಮೇಲಿಂದ ಮೇಲೆ ಕೇಳೋದು ಸಿಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಟೀಮಿಂದ ಆಚೆ ಬರೋ ಹಾಗಿಲ್ಲ, ನೀವು ತನಿಖೆನ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಮನವೊಲಿಸಲಾಗಿದೆ ಅಂತ ಪ್ರಮುಖವಾಗಿ ಹಿರಿಯ IPS ಅಧಿಕಾರಿ ಅನುಚೇತ್ ಮತ್ತೊಬ್ರು ಸೌಮಲತಾ ಇಬ್ಬರನ್ನ ಕೂಡ ಮನವೊಲಿಸುವಲ್ಲಿ ಗೃಹ ಇಲಾಖೆ ಸಕ್ಸಸ್ ಆಗಿದೆ ಅನ್ನುವಂತಹ ವಿಚಾರಗಳು ಸದ್ಯ ಗೊತ್ತಾಗಿದೆ. ಹಾಗಾಗಿ ಇನ್ನು ಮುಂದೆ SIT ತನಿಖೆ ಸ್ಟಾರ್ಟ್ ಆಗ್ಬೇಕಷ್ಟೇ. ನಾಲ್ವರು ಹಿರಿಯ ಅಧಿಕಾರಿಗಳು ಆ ಟೀಮಲ್ಲಿ ಮುಂದುವರಿತಾರೆ, ಯಾರು ಕೂಡ ಆಚೆ ಬರಲ್ಲ. ಗೃಹ ಇಲಾಖೆ ಮತ್ತು ಸರ್ಕಾರ ಎರಡು ಕಡೆಯಿಂದನೂ ಅವರ ಮನವೊಲಿಸುವಂತಹ ಕೆಲಸಗಳಾಗಿದೆ. ಹಾಗಾಗಿ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಟೀಮಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಜನಸಾಮಾನ್ಯರ ನಂಬಿಕೆ ಕೂಡ ಅತಿ ದೊಡ್ಡ ಮಟ್ಟದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲ, ನಿಷ್ಪಕ್ಷಪಾತವಾಗಿ ತನಿಖೆ ಆಗುತ್ತೆ, ಯಾರ ಒತ್ತಡಕ್ಕೂ ಒಳಗಾಗದೆ ಆ ಮುಗ್ಧ ಹೆಣ್ಣು ಮಕ್ಕಳ ಜೀವಕ್ಕೆ ನ್ಯಾಯ ಕೊಡಿಸುವಂತಹ ರೀತಿಯಲ್ಲಿ ತನಿಖೆ ಆಗಲಿ ಅನ್ನೋದಷ್ಟೇ ನಮ್ಮ ನಿಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.